ಉದ್ಘಾಟನೆಯನ್ನ ನೆರವೇರಿಸಲಿಕ್ಕೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ನಮ್ಮ ಕಾಲೇಜಿನ ಕಾಲೇಜು ಅಭಿವೃದ್ಧಿ ಅಧ್ಯಕ್ಷರು, ಯುವ ನಾಯಕರು ಆದಂತಹ ಶ್ರೀ ರವಿಕುಮಾರ್ ಗೌಡ ಗಣಿಗಾರ್ ಅವರು ಆಗಮಿಸಿದ್ದಾರೆ. ಇವರಿಗೆ ಕಾಲೇಜಿನ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡ್ತೇನೆ. ಸಹ ಪ್ರಾಧ್ಯಾಪಕರು ಹಾಗೂ ಜಾನಪದ ವಿದ್ವಾಂಸರು ಹಾಗೂ ಸದಸ್ಯರು, ಕರ್ನಾಟಕ ಜಾನಪದ ಅಕಾಡೆಮಿ ಮಂಡ್ಯ, ಇವರು ಆಗಮಿಸಿದ್ದಾರೆ. ಇವರಿಗೂ ಸಹ ಆತ್ಮೀಯವಾಗಿ ಕಾಲೇಜಿನ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ವೈಯಕ್ತಿಕವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ.
ನನಗೆ ನಮ್ಮ ಮಹೇಶ್, ಪ್ರಮೋದ್ ಅವರು, ಸಿರಾಜ್ ಮತ್ತೆ ಎಲ್ಲ ಶಾಲಾ ಕಾಲೇಜು ಅಭಿವೃದ್ಧಿಯ ಮಂಡಳಿಯವರು ಬಿಡಲ್ಲ, ಎಲ್ಲಿದ್ರು ಕೊಠಡಿ ಆಗ್ಬೇಕು ಅಂತ ನಿಮ್ಗೆ ಸರ್ಕಾರದ ವತಿಯಿಂದ ಒಂದು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದೀವಿ. ಮುಂದಿನ ಹಬ್ಬ ಕಳೆದ ತಕ್ಷಣ ಬಂದು ನಾನೇ ಆ ಕಟ್ಟಡದ ಪೂಜೆಯನ್ನ ಮಾಡಿ ಅದನ್ನ ನಿರ್ಮಾಣವನ್ನ ಮಾಡ್ತೀವಿ. ಮತ್ತೆ ಒಂದ್ ಎರಡು ಮೂರು ಕೆಲಸಗಳನ್ನು ಹೇಳಿದರೆ ನಮಗೂ ಕಾರ್ಯದ ಒತ್ತಡದಲ್ಲಿ ಆಗ್ತಾ ಇಲ್ಲ. ಆದ್ರೆ ಇನ್ನು ಮೇಲೆ ಕಾಲೇಜು ಶಾಲೆಗಳಲ್ಲಿ, ಯಾಕಂದ್ರೆ ನೀವು ದೇಶದ ಭವಿಷ್ಯದ ಪ್ರಜೆಗಳು, ನಾನು ಕೂಡ ನಿಮ್ ತರ ಓದಿ ಸಾಧನೆ ಮಾಡಲೇಬೇಕು ಅಂತ ಮಾಡಿ ಇವತ್ತು ಶಾಸಕರಾಗಿದ್ದೀವಿ. ಇದನ್ನ ಒಂದಷ್ಟು ಬಡ ಮಕ್ಕಳಿಗೆ ಒಳ್ಳೆತನದಕ್ಕೆ ಉಪಯೋಗಿಸ್ಬೇಕು ನಮ್ಮ ಅಧಿಕಾರವನ್ನ, ಅವ್ರಿಗೇನಾದ್ರೂ ಒಳ್ಳೇದು ಮಾಡಬೇಕು ಅನ್ನೋದು ನಮ್ಮ ಯೋಚನೆ. ನೀವೆಲ್ಲ ಬಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಆರು ಕಿಲೋಮೀಟರ್ ಆಚೆ ಇಟ್ಟಿದ್ವಿ. ಎಲ್ಲರೂ ಆರಂಭ ಮಾಡಿದಾಗ ಯೋಚನೆ ಮಾಡ್ತಿದ್ರು ನಮ್ಮ ಮಂತ್ರಿಗಳಿಂದ ಹಿಡಿದು ಎಲ್ಲರೂ ಇಲ್ಲಿಗೆ ಜನ ಬರ್ತಾರ, ಅಷ್ಟು ಬಸ್ ಮಾಡಬೇಕು, ಇಲ್ಲಿಂದ ಜನ ತರಿಸ್ಬೇಕು, ರಾಜಕೀಯ ಸಭೆ ಮಾಡಿದ್ರೆ ಜನ ಕರೆಸ್ಬೇಕು ಅಂತ. ನಾವು ನೀವೆಲ್ಲ ಕನ್ನಡಕ್ಕಾಗಿ ಓಡು ಅಂತೇಳಿ ಮ್ಯಾರಥಾನ್ ಮಾಡಿ ಒಂದು ಲಕ್ಷ ಜನ ಈ ರೋಡಲ್ಲಿ ಓಡಿದ್ಮೇಲೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಜನ ಹರಿದು ಬಂದಿದ್ದನ್ನ ತಡೆಯೋದಕ್ಕೆ ಯಾರ ಕೈಲೂ ಆಗಿಲ್ಲ. ಅದಕ್ಕೆ ಕ್ರೆಡಿಟ್ ನಿಮ್ಮಂತ ವಿದ್ಯಾರ್ಥಿಗಳಿಗೆ ಹೋಗ್ಬೇಕು.
ಇದಕ್ಕಿಂತ ಜಾಸ್ತಿ ಚಳಿ ಇತ್ತು. ಆ ಚಳಿಯಲ್ಲಿ ಐದು ಗಂಟೆಗೆ ವಿದ್ಯಾರ್ಥಿಗಳೆಲ್ಲ ಬಂದು ಆ ಗ್ರೌಂಡ್ ಅಲ್ಲಿ ಅಸೆಂಬಲ್ ಆಗಿ ಕನ್ನಡಕ್ಕಾಗಿ ನೀವೆಲ್ಲ ಓಡಿದಕ್ಕೆ ಒಂದು ಲಕ್ಷ ಜನ ಏನೋ ಅಲ್ಲಿ ನಡೀತಾ ಇದೆ ಅಂತೇಳಿ ಇವತ್ತು ಮಂಡ್ಯದ ಸಾಹಿತ್ಯ ಸಮ್ಮೇಳನವನ್ನ ಇಡೀ ದೇಶದ ಜನ ಮಾತನಾಡೋದಕ್ಕೆ ಮಾಡಿದ್ದು ನಿಮ್ಮ ಕಾಲೇಜಿನ ವಿದ್ಯಾರ್ಥಿಗಳು, ನಿಮ್ಮ ರೀತಿ ಮಂಡ್ಯದ ಹಲವಾರು ಕಾಲೇಜಿನ ವಿದ್ಯಾರ್ಥಿಗಳು ಅದಕ್ಕೆ ಬಹಳ ನಮಗೆ ಬೆಂಬಲವಾಗಿ ಕೊಟ್ಟಿದ್ದು ಚೆಲುವಯ್ಯನವರು ಮತ್ತೆ ಮಹಾದೇವ್ ಅವರು. ಅವ್ರನ್ನ ಇಬ್ಬರು ಸ್ಮರಿಸಲಿಲ್ಲ ಅಂತ ಹೇಳಿದ್ರೆ ದೇವರು ಮೆಚ್ಚಲ್ಲ.
ಬಂದಂತಹ ಸಂದರ್ಭದಲ್ಲಿ ಮಾತ್ರ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಎಂಬುದನ್ನ ಸಾಬೀತು ಮಾಡಿದಂತಹ ನಮ್ಮ ಶಾಸಕರಿಗೆ ಕಾಲೇಜಿನ ಪರವಾಗಿ, ಪ್ರಾಂಶುಪಾಲರ ಪರವಾಗಿ, ನನ್ನೆಲ್ಲ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ರಕ್ಷಿಸು ಎಮ್ಮನು ಗಜಾನನ, ಪೇ ನಂಬಿದೆ ನಿನ್ನನು ಲಂಬೋದರನೇ.